ಅಂದ್ರೆ ಇಲ್ಲಿನ ಮರಳನ್ನ ಸಂಗ್ರಹ ಮಾಡಿ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಮರಲಿಂಗೇಶ್ವರ. ನಾವಿವಾಗ ಅಭಿಷೇಕ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಈಗೂ ಕೂಡ ನಮ್ಮ ಕೈಲಿ ಸ್ವಲ್ಪ ಮರಳು ಮರಳು ನಮಗೆ ಆ ಬರುವಂತದ್ದು ಗೋಚರ ಆಗ್ತದೆ. ಆ ಸ್ಪರ್ಶವನ್ನ ನಾವು ಅನುಭವಕ್ಕೆ ತಗೊಂಬಂದಿದ್ದೀವಿ. ಈಗೂ ಕೂಡ ಆ ಸ್ವಾಮಿಯನ್ನ ನಾವು ಸ್ಪರ್ಶ ಮಾಡಿದಾಗ ಮರಳನ್ನ ನಾವು ಇವತ್ತು ಕೂಡ ನಾವು ನೋಡ್ಬೋದಾಗಿದೆ. ಆದ್ರೂ ಕೂಡ ಇವತ್ತಿನವರೆಗೂ ಯಾವುದೇ ರೀತಿಯಾದಂತಹ ಕರಗಿಲ್ಲ, ಅಷ್ಟೇ ಆ ಶಿವಲಿಂಗವನ್ನ ನಾವು ನೋಡ್ಬೋದಾಗಿದೆ. ಇದು ವಿಶೇಷವಾದಂತಹ ಕ್ಷೇತ್ರ ಶ್ರೀ ರಾಮಲಿಂಗೇಶ್ವರ ದೇವಾಲಯ, ನೆಲಮಂಗಲ ತಾಲೂಕು ಕಸಬಾ ಹೋಬಳಿ ಬರದಿ ಗ್ರಾಮದಲ್ಲಿ ನೆಲೆ ನಿಂತಿರುವಂತಹ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ವಿಶೇಷವಾದಂತಹ ಶಕ್ತಿಯುಳ್ಳಂತ ಹಾಗೆ ಇತಿಹಾಸ ಹಾಗೂ ಪೌರಾಣಿಕವಾದಂತಹ ಹಿನ್ನೆಲೆಯುಳ್ಳಂತಹ ದೇವಸ್ಥಾನವಾಗಿದ್ದು, ಇಲ್ಲಿ ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಭಗವಂತ ಸರ್ವದಾ ಎಲ್ಲರನ್ನೂ ಕೂಡ ರಕ್ಷಣೆಯನ್ನು ಮಾಡಿ ಎಲ್ಲರಿಗೂ ಭಗವಂತ ಹರಸುತ್ತಾ ಇರೋದು ಇರುವಂತಹ ಒಂದು ಪುಣ್ಯಕ್ಷೇತ್ರ. ಈ ದೇವಾಲಯದಲ್ಲಿ ತುಂಬಾ ವಿಶೇಷವಾದಂತಹ ಎಲ್ಲ ವೈಶಿಷ್ಟ್ಯಗಳನ್ನ ಒಳಗೊಂಡಿರುವಂತಹ ದೇವಾಲಯ ಆಗಿರುವಂತದ್ದು. ಹಿಂದೆ ಪುರಾಣ ಕಾಲದಲ್ಲಿ ಈ ದೇವಾಲಯದ ಉಲ್ಲೇಖವನ್ನ ಮಾಡಿರುವಂತದ್ದು. ಹಿಂದೆ ದಂಡಕಾರಣ್ಯ ಅನ್ನೋ ಒಂದು ಪ್ರದೇಶದಲ್ಲಿ ಈ ದೇವಾಲಯ ನೆಲೆ ನಿಂತಿದ್ದು. ಹಿಂದೆ ಸೀತಾಪಹರಣವಾದಂತಹ ಕಾಲದಲ್ಲಿ ಸೀತಾದೇವಿಯವರು ಅಶೋಕವನದಲ್ಲಿದ್ದಾಗ ಅವರು ಒಂದು ಹರಕೆಯನ್ನ ಮಾಡ್ತಾರೆ. ಏನು, ಮತ್ತೆ ನಾನು ಅಯೋಧ್ಯೆಗೆ ಮರಳಾದಂತಹ ಸಂದರ್ಭದಲ್ಲಿ ನಾನು ನೂರ ಒಂದು ಲಿಂಗವನ್ನ ಅಂದ್ರೆ ಶಿವನನ್ನ ಪ್ರತಿಷ್ಠಾಪನೆಯನ್ನ ಮಾಡ್ತೀನಿ ಅಂತ ಹೇಳಿ ಆ ತಾಯಿಯ ಹರಕೆಯನ್ನ ಮಾಡ್ಕೋತಾರೆ. ಅದೇ ರೀತಿಯಾಗಿ ಶ್ರೀರಾಮದೇವರು ಅವರನ್ನ ಲಂಕೆಯಿಂದ ಬಿಡಿಸ್ಕೊಂಡು ಬರ್ಬೇಕಂತ ಸಂದರ್ಭದಲ್ಲಿ ಅವರು ಬರುವಂತಹ ಮಾರ್ಗದಲ್ಲಿ ಈ ಒಂದು ಜಾಗವನ್ನ ಆಯ್ಕೆ ಮಾಡ್ಕೋತಾರೆ. ಈ ಜಾಗದಲ್ಲಿ ಶಿವನನ್ನ ಅಂದ್ರೆ ಲಿಂಗರೂಪಿಯಾದಂತಹ ಶಿವನನ್ನ ಪ್ರತಿಷ್ಠೆ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡಾಗ ಈ ಜಾಗವನ್ನ ವಿಶೇಷವಾಗಿ ಆಯ್ಕೆ ಮಾಡ್ಕೋತಾರೆ. ಈ ಜಾಗದಲ್ಲಿ ವಸಿಷ್ಠ ಮಹಾಮುನಿಗಳ ಒಂದು ಮಾರ್ಗದರ್ಶನದಲ್ಲಿ ಈ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಲಾಗತ್ತೆ. ಅದಕ್ಕೆ ಆದಂತಹ ಒಂದು ಸಣ್ಣ ಒಂದು ಆ ಐತಿ ಐತಿಹಾಸಿಕ ಇತಿಹಾಸ ಮತ್ತೆ ಕಥೆಯನ್ನ ಹೇಳ್ತಾರೆ. ಹಿಂದೆ ಪೂರ್ವಿಕ ಪೂರ್ವದಲ್ಲಿ ಆ ರಾಮದೇವರು ಈ ಜಾಗಕ್ಕೆ ಬಂದಾಗ ಸುಮಾರು ಹನ್ನೆರಡು ಗಂಟೆ ಸಮಯದಲ್ಲಿ ಮುಹೂರ್ತವನ್ನ ನಿರ್ಧಾರ ಮಾಡ್ತಾರೆ, ಈ ಸ್ವಾಮಿಯನ್ನ ಪ್ರತಿಷ್ಠಾ ಪ್ರತಿಷ್ಠೆಯನ್ನ ಮಾಡ್ಲೇಬೇಕು ಅಂತ ಹೇಳಿ. ಆಗ ಆ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಬೇಕಾದಂತ ಸಂದರ್ಭದಲ್ಲಿ ಇಲ್ಲಿ ಪ್ರತಿಷ್ಠೆಯನ್ನು ಮಾಡ್ಲಿಕ್ಕೆ ಲಿಂಗವನ್ನ ತರಬೇಕು. ಎಲ್ಲಿಂದ ತರೋದು ಅನ್ನೋ ಒಂದು ವಿಚಾರ ಬಂದಾಗ ಕಾಶಿಯಿಂದ ಸ್ವಾಮಿಯನ್ನ ತರಬೇಕು ಅಂತ ಹೇಳಿ ನಿರ್ಧಾರ ಆಗ್ತದೆ. ಅಲ್ಲಿಂದ ತರ್ಲಿಕ್ಕೆ, ಕಾಶಿಯಿಂದ ಲಿಂಗವನ್ನ ತರ್ಲಿಕ್ಕೆ ಯಾರನ್ನ ಕಳಿಸೋದು ಅಂತ ಹೇಳಿದಾಗ ಆಂಜನೇಯ ಸ್ವಾಮಿಯನ್ನ ನಿರ್ಧಾರ ಮಾಡಿ ಅವರನ್ನ ಕಾಶಿಗೆ ಕಳಿಸ್ತಾರೆ. ಕಾಶಿಯಿಂದ ಲಿಂಗವನ್ನ ತಗೊಂಬರ್ತಾರೆ. ತಗೊಂಬರ್ಲಿಕ್ಕೆ ಅಂತ ಹೇಳಿ ಅವ್ರನ್ನ ಕಳಿಸುವಂತ ಸಂದರ್ಭ.
ಆದ್ರೆ ಮುಹೂರ್ತ ಮೀರುವಂತಹ ಸಂದರ್ಭ ಬಂದಾಗ ಏನಾಗುತ್ತೆ, ರಾಮದೇವರು ಹಾಗೆ ಸೀತಾಮಾತೆಯವರು ಇಲ್ಲಿನ ಮರಳನ್ನ, ಈ ಬಂಡೆ ಮೇಲಂತಹ ಮರಳನ್ನ ಎಲ್ಲ ಕೂಡ ಸಂಗ್ರಹ ಮಾಡಿ ಒಂದು ಗುಡ್ಡೆಯನ್ನ ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠೆಯನ್ನ ಮಾಡ್ಬಿಡ್ತಾರೆ. ಯಾಕೆಂದ್ರೆ ಆಂಜನೇಯ ದೇವರು ಬರುವಂತದ್ದು ವಿಳಂಬ ಆದಂತ ಸಂದರ್ಭದಲ್ಲಿ ಪ್ರತಿಷ್ಠೆಯನ್ನ ಮಾಡ್ತಾರೆ. ಆಗ ಆಂಜನೇಯ ದೇವರು ಮುಹೂರ್ತ ಸಮಯ ಮೀರಿ ಬಂದಂತದ್ದು ಇವ್ರಿಗೆ ಗೊತ್ತಾಗ್ತದೆ. ಅವ್ರಿಗೆ ಕೋಪಗ್ರಸ್ತರಾದಂತಹ ಆಂಜನೇಯ ಸ್ವಾಮಿಯನ್ನ ಅವರನ್ನು ಸಮಾಧಾನ ಮಾಡಿ ಆ ಕಾಶಿಯಿಂದ ತಂದಂತಹ ಲಿಂಗವನ್ನು ಕೂಡ ಪಕ್ಕದಲ್ಲಿ ದೇವಸ್ಥಾನದಲ್ಲಿ ಪ್ರತಿಷ್ಠೆಯನ್ನು ಮಾಡಿ ಅವ್ರನ್ನ ಸಮಾಧಾನ ಪಡಿಸ್ತಾರೆ. ಈ ತರ ಒಂದು ಇತಿಹಾಸವಲ್ಲ ಉಳ್ಳಂತಹ ಪೌರಾಣಿಕ ಹಿನ್ನೆಲೆಯುಳ್ಳಂತಹ ದೇವಸ್ಥಾನ. ಅನೇಕ ಭಕ್ತಾದಿ ಅಂದ್ರೆ ಇಲ್ಲಿನ ಮರಳನ್ನ ಸಂಗ್ರಹ ಮಾಡಿ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಮರಲಿಂಗೇಶ್ವರ. ನಾವಿವಾಗ ಅಭಿಷೇಕ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಈಗೂ ಕೂಡ ನಮ್ಮ ಕೈಲಿ ಸ್ವಲ್ಪ ಮರಳು ಮರಳು ನಮಗೆ ಆ ಬರುವಂತದ್ದು ಗೋಚರ ಆಗ್ತದೆ. ಆ ಸ್ಪರ್ಶವನ್ನ ನಾವು ಅನುಭವಕ್ಕೆ ತಗೊಂಬಂದಿದ್ದೀವಿ. ಈಗೂ ಕೂಡ ಆ ಸ್ವಾಮಿಯನ್ನ ನಾವು ಸ್ಪರ್ಶ ಮಾಡಿದಾಗ ಮರಳನ್ನ ನಾವು ಇವತ್ತು ಕೂಡ ನಾವು ನೋಡ್ಬೋದಾಗಿದೆ. ಆದ್ರೂ ಕೂಡ ಇವತ್ತಿನವರೆಗೂ ಯಾವುದೇ ರೀತಿಯಾದಂತಹ ಕರಗಿಲ್ಲ, ಅಷ್ಟೇ ಆ ಶಿವಲಿಂಗವನ್ನ ನಾವು ನೋಡ್ಬೋದಾಗಿದೆ. ಈ ಶಿವರಾತ್ರಿಯ ದಿನ ವಿಶೇಷವಾದ ಅನ್ನದಾನವನ್ನ ತುಂಬಾ ಒಂದು ಎರಡರಿಂದ ಐದು ಸಾವಿರದ ಭಕ್ತಾದಿಗಳು ಬಂದು ಇಲ್ಲಿ ಅನ್ನದಾನವನ್ನ ನೆರವೇರಿಸ್ತಾರೆ. ತುಂಬಾ ವಿಜೃಂಭಣೆಯಿಂದ ಶಿವರಾತ್ರಿಯ ಕಾರ್ಯಕ್ರಮವನ್ನ ಇಲ್ಲಿ ನೆರವೇರಿಸ್ತಾರೆ. ಹಾಗೆ ಇಲ್ಲಿ ಗರ್ಭಗೃಹದಲ್ಲಿ ತುಂಬಾ ಅಗ್ನಿಗೆ ಸಂಬಂಧಪಟ್ಟಂತಹ ಅಗ್ನಿ ತತ್ವ ಇರುವಂತಹ ಒಂದು ಆ ಶಿವಲಿಂಗ ಆಗಿರುವಂತದ್ದು. ತುಂಬಾ ಈ ತರ ಒಂದು ಶಿವಲಿಂಗ ನಿಮಗೆ ಬೇರೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ತುಂಬಾ ಪುಟ್ಟದಾದಂತಹ ಶಿವಲಿಂಗ ಇದ್ದು ಇದು ವಿಶೇಷವಾದಂತಹ ಗುಣವನ್ನ ಹೊಂದಿರುವಂತದ್ದು. ಹಾಗಾಗಿ ಭಕ್ತಾದಿಗಳು ತುಂಬಾನೇ ಇಲ್ಲಿಂದ ಫಲಗಳನ್ನ ಹೊಂದಿರುವಂತದ್ದು ಇಲ್ಲಿ ವಿಶೇಷ. ಭಕ್ತಾದಿಗಳು ಈ ದೇವಾಲಯಕ್ಕೆ ಭಕ್ತರಾಗಿದ್ದಾರೆ. ಸುಮಾರು ದೂರದಿಂದ ದೇವನಹಳ್ಳಿ ಹಾಗೆ ಕೆಂಗೇರಿ ತುಂಬಾ ದೂರದಿಂದ ಭಕ್ತಾದಿಗಳು ಈ ದೇವಾಲಯಕ್ಕೆ ಬಂದು ಆ ಸ್ವಾಮಿಗೆ ಎಲ್ಲ ಸೇವೆಯನ್ನ ನಿರಂತರವಾಗಿ ನಡೆಸ್ಕೊಂಡು ಹೋಗ್ತಾರೆ. ಇಲ್ಲಿ ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರು ಕೂಡ ಈ ಸ್ವಾಮಿಯ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಎಲ್ಲ ಕೈಂಕರ್ಯಗಳನ್ನ, ಕಾರ್ಯಕ್ರಮಗಳನ್ನ ವಿಶೇಷವಾಗಿ ಶ್ರಾವಣ ಮಾಸ ಹಾಗೆ ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ಸ್ವಾಮಿಗೆ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸ್ತಾರೆ. ಅದೇ ರೀತಿ ಕಾರ್ತೀಕ ಮಾಸದಲ್ಲಿ ದೀಪಾರಾಧನೆಗಳನ್ನ ಕೂಡ ವಿಶೇಷವಾಗಿ ಮಾಡ್ತಾ ಇರುವಂತದ್ದು. ಹಿಂದಿನ ಕಾಲದಲ್ಲಿ ಇಲ್ಲಿಗೆ ನಡೆದು ಹತ್ತುವಂತ ಪರಿಸ್ಥಿತಿ ಇತ್ತು. ಈಗ ಬದಲಾವಣೆ ಆದಂತ ಸಂದರ್ಭದಲ್ಲಿ ಇಲ್ಲಿಗೆ ರಸ್ತೆ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಸನ್ಮಾನ್ಯ ಶ್ರೀ ಚೆನ್ನಿಗಪ್ಪನವರು, ಆ ಮಾಜಿ ಸಚಿವರು ಹಾಗೂ ದಿವಂಗತರಾದಂತಹ ಚೆನ್ನಿಗಪ್ಪನವರು ಇಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಅವರು ಕೂಡ ನಿರ್ವಹಿಸಿದ್ದಾರೆ. ಹಾಗೆ ಇಲ್ಲಿ ಪಕ್ಕದಲ್ಲೇ ಗ್ರಾಮಸ್ಥರುಗಳೆಲ್ಲ ಸೇರಿ ಇಲ್ಲಿ ರಸ್ತೆಯನ್ನ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಹಾಗೆ ಎಲ್ಲ ರೀತಿಯ ಆ ಒಂದು ಸೌಕರ್ಯಗಳನ್ನ ಆ ಎಲ್ಲ ಜನರು ಭಕ್ತಾದಿಗಳು ನೆರವೇರಿಸಿದ್ದಾರೆ. ವಿಶೇಷವಾದಂತಹ ಶಕ್ತಿಯುಳ್ಳಂತಹ ಈ ರಾಮಲಿಂಗೇಶ್ವರ ಸ್ವಾಮಿಯನ್ನ ಯಾರು ಬೇಡಿ ಇಲ್ಲಿಗೆ ಬರ್ತಾರೋ ಅವರಿಗೆ ಭಗವಂತ ಸರ್ವದ ರಕ್ಷಣೆಯನ್ನ ಮಾಡ್ತಾರೆ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.